ಪ್ರೀತಿ ಮಾಡಿದ್ಮೇಲೆ ಕಾಮನ್ ಆಗಿ ಎಲ್ಲರೂ ಮಾಡುವಂತ ಮಿಸ್ಟೇಕ್ಸು ನೀವು ಮಾಡ್ತಾ ಇದ್ರೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡ್ಲೇಬೇಕು. ಸೊ ಹಂಗಿದ್ಮೇಲೆ ಏನ ಎಲ್ಲರೂ ಮಾಡುವಂತ ಮಿಸ್ಟೇಕ್ಸ್ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು, ರಿಲೇಶನ್ಶಿಪ್ ಅಲ್ಲಿ ಮಾತಾಡ್ಬೇಕು ನನ್ನ ಜೊತೆಗೆ ಅಂತ ಹೇಳಿದ್ರೆ ವಾಟ್ಸ್ಆಪ್ ನಂಬರ್ ಕೊಟ್ಟಿರ್ತೀನಿ. ಸೊ ಕಾಂಟ್ಯಾಕ್ಟ್ ಮಾಡ್ಬೋದು, ಟೆಕ್ಸ್ಟ್ ಮಾಡ್ಬೋದು, ಬಟ್ ಫೀಸ್ ಇರುತ್ತೆ, ಫ್ರೀ ಇರಲ್ಲ. ಓಕೆ, ಪ್ರೊಸೀಜರ್ ತಿಳ್ಕೊಬಹುದು. ಒಂದೊಂದೇ ಪಾಯಿಂಟ್ಸ್ ನೋಡ್ತಾ ಹೋಗೋಣ. ಪ್ರೀತಿ ಮಾಡಿದ್ಮೇಲೆ ಯಾವೆಲ್ಲ ತಪ್ಪುಗಳನ್ನ ಕಾಮನ್ ಆಗಿ ನಾವು ಮಾಡ್ತೀವಿ ಅಂತ ನೋಡ್ಕೊಂಡ್ ಬರೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನೋಡಿ, ಎಷ್ಟೋ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅತಿಯಾಗಿ ಹಚ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ನೀವು ಯಾರನ್ನೇ ಪ್ರೀತಿ ಮಾಡಿ, ಯಾರಿಗೋ ಒಂದು ಸ್ಥಾನ ಕೊಡಿ, ಆದ್ರೆ ಅದಕ್ಕೆ ಅದರದೇ ಆದ ಒಂದು ವ್ಯಾಲ್ಯೂ ಇರುತ್ತಲ್ಲ, ಆ ವ್ಯಾಲ್ಯೂನಷ್ಟೇ ಕೊಡಿ. ಅದನ್ನು ಮೀರಿ ಕೊಟ್ಟಾಗ ಹಂಡ್ರೆಡ್ ಪರ್ಸೆಂಟ್ ಅದು ನಿಮ್ಗೆ ಟ್ರಬಲ್ ಆಗುತ್ತೆ. ನಾನು ಒಂದು ಹೇಳ್ತೀನಿ ಏನಂತ ಹೇಳಿದ್ರೆ, ನೀವು ಏನೊಬ್ರಿಗೆ ಸ್ಥಾನ ಕೊಡ್ತೀರಿ, ಏನೊಬ್ರಿಗೆ ಪ್ರೀತಿ ಮಾಡ್ತೀರಿ, ಅದು ನಿಮಗೆ ಗೊತ್ತಿರಬೇಕು. ನಿಮ್ಮ ಲೈಕ್ ಏನಂತ ಹೇಳಿದ್ರೆ ಮಾನಸಿಕ ಸ್ಥಿತಿ, ನೀವು ಬದುಕ್ತಾ ಇರೋ ರೀತಿ ನಿಮಗೆ ಪಕ್ಕಾ ಕ್ಲಾರಿಟಿ ಇರಬೇಕು. ನೀವು ಹೋಗುವಂತ ರೀತಿ, ನೀವು ಹೇಗಿದ್ದೀರಿ ಅಂತೇಳಿ. ಅಂಡ್ ನೀವೇನು ಅತಿಯಾಗಿ ಹಚ್ಕೊಳ್ತೀರಲ್ಲ, ಆ ವ್ಯಕ್ತಿ ಯಾವಾಗ ಬೇಕಾದ್ರೂ ನಿಮ್ಮನ್ನ ಬಿಟ್ಟು ಹೊರಗಡೆ ಹೋಗ್ಬೋದು. ಆ ವ್ಯಕ್ತಿ ಯಾವತ್ತೋ ನಿಮ್ಮನ್ನ ಒಬ್ಬಂಟಿ ಮಾಡಿ ಬಿಡಬಹುದು, ಅಥವಾ ಅರ್ಧಕ್ಕೇನೆ ಕೈ ಕೈ ಕೊಟ್ಟು ಹೋಗ್ಬೋದು. ಇದೆಲ್ಲ ನಡೆಯುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಸೊ ಹಾಗಿರ್ಬೇಕಾದ್ರೆ ಇದೆಲ್ಲ ತಲೆಯಲ್ಲಿ ಇಟ್ಕೊಂಡು ಎಲ್ಲಿ ತನಕ ಆ ವ್ಯಕ್ತಿ ಇರ್ತಾನೆ ಅಂಡ್ ನೀವೆಷ್ಟು ಅವರಿಗೆ ಜಾಗ ಕೊಡಬೇಕು, ಎಷ್ಟು ರೆಸ್ಪೆಕ್ಟ್ ಕೊಡಬೇಕು, ಎಷ್ಟು ಪ್ರೀತಿ ಮಾಡ್ಬೇಕು, ಅದು ನಿಮಗೆ ಗೊತ್ತಿರ್ಬೇಕಷ್ಟೇ. ಪ್ರೀತಿ ಅನ್ನೋದು I think ನನ್ನ ಪ್ರಕಾರ it's a emotional balance, it's a belief. ಅತಿ ಆದ್ರೆ ಈಗ ಎಕ್ಸಾಂಪಲ್, ನಿಮ್ಗೆ ಇಪ್ಪತ್ತು ಕೆಜಿ ಹೊರುವಂತ ಒಂದು ಸಾಮರ್ಥ್ಯ ಇದೆ ಅನ್ಕೊಳ್ಳೋಣ, ಒಂದು ಇಪ್ಪತ್ತು ಕೆಜಿ ಭಾರ ನಿಮ್ಗೊಂದು ಐವತ್ತು ಕೆಜಿ ಹೊರಿಸಿದ್ರೆ ಆಗತ್ತಾ? ಅತಿ ಆಗತ್ತದು. ಅತಿ ಆದಾಗ ಏನಾಗತ್ತೆ? ನಿಮ್ ಕೈಲಿ ಆಗಲ್ಲ. ಆಸ್ it is ಅತಿಯಾಗಿ ಹಚ್ಕೊಳಕ್ ಹೋಗ್ಬೇಡಿ. ಅವ್ರು ಹಚ್ಕೊಳ್ಳಿ ಅಂತ ನಿಮ್ಮನ್ನ ಹೇಳಲ್ಲ. ಸೊ ನಿಮ್ಮ ಮೆಂಟಲ್ ಏನಿರುತ್ತಲ್ಲ ಹೆಲ್ತು, ಅದಕ್ಕೆ ಅದು ಅದೊಂದು ಚೆನ್ನಾಗಿ ಇಟ್ಕೊಳ್ಳೋ ತರ ನೀವು ಪ್ರೀತಿ ಮಾಡಬೇಕು, ಅದನ್ನ ಹಾಳು ಮಾಡ್ಕೊಳ್ಳೋ ತರ ಮಾಡಬೇಡಿ. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಡಿಪೆಂಡೆನ್ಸಿ ಅತಿ ಆಗ್ಬಾರ್ದು. ಎಲ್ಲಾರು ಏನಂತ ಹೇಳಿದ್ರೆ ಪ್ರೀತಿನಲ್ಲಿ ಆಲ್ಮೋಸ್ಟ್ ಡಿಪೆಂಡ್ ಆಗ್ಬಿಡ್ತಾರೆ ಎಲ್ಲಾ ವಿಚಾರದಲ್ಲಿ. ಏನರ್ಥ ಏಕೆಂದ್ರೆ ಎಮೋಷನಲಿ, ಮಾರಲಿ, ಪ್ರಾಕ್ಟಿಕಲಿ ಎಲ್ಲಾ ವಿಚಾರದಲ್ಲಿ ಡಿಪೆಂಡೆನ್ಸಿ, ಇವನ್ ಫಿನಾನ್ಷಿಯಲ್ ವಿಚಾರದಲ್ಲೂ ಅಷ್ಟೇ. ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ ಡಿಪೆಂಡೆನ್ಸಿ ಆಗ್ಕೂಡ್ದು ಆಕ್ಚುಲಿ. ಎಲ್ಲದಕ್ಕೂ ಅವರೇ ಇರ್ಬೇಕು, ಎಲ್ಲದಕ್ಕೂ ಅವರೇ ಬೇಕು, ಒಂದು ಹಾಸ್ಪಿಟಲಿಗೆ ಹೋಗಿ ಅವರೇ ಬೇಕು. ಈ ಕೆಲವೊಂದ್ಸಲ ಅವ್ರಿಗೆ ಬರಕ್ಕಾಗಲ್ಲ, ಅವರೇ ಬೇಕು. ಕೆಲವೊಂದ್ಸಲ ಎಲ್ಲ ಹೊರಗಡೆ ಬೇಕು, ಅವರೇ ಬೇಕು. ಅಲ್ಲ, ನೀವು ರೂಢಿ ಮಾಡ್ಕೊಬೇಕು. ಪ್ರತಿ ಕ್ಷಣನೂ ಕೂಡ ಯಾರು ನಿಮ್ ಲೈಫ್ ಪ್ರೀತಿ ಮಾಡ್ತಾರೆ ನಿಜ, ಬಟ್ ಎಲ್ಲಾರು ಎಲ್ಲಾ ಟೈಮಲ್ಲಿ ಇರ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಡಿಪೆಂಡ್ ಆಗೋದಿದೆಯಲ್ಲ, ನಿಮಗೆ ತುಂಬಾ ಹರ್ಟ್ ಆಗುತ್ತೆ, ನೀವು ತುಂಬಾ ಸಫರ್ ಆಗ್ತೀರಾ ಈ ವಿಚಾರದಲ್ಲಿ. ಸೊ ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ ಡಿಪೆಂಡೆನ್ಸಿ ಜಾಸ್ತಿ ಬೇಡ. ನೀವು ಕಲಿಬೇಕು, ನೀವು ಬದುಕೋದ ನೀವು ಕಲಿಬೇಕು. ಪ್ರೀತಿ it's A ಲೈಫಲ್ಲಿ ಒಂದು ಪಾರ್ಟ್ ಆಫ್ ಲೈಫ್ ಅಂಡ್ ಅದು ಬೇಕು ಬದುಕ್ಲಿಕ್ಕೆ ಅಂತ ಬಂದಾಗ ಅದನ್ನ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ತಗೊಳ್ಳಿ. ಈಗ ಅವ್ರಿಗೆ ಒಂದು ಏನೋ ಜವಾಬ್ದಾರಿ ಇತ್ತು, ಒಂದು ಕೆಲಸ ಮಾಡ್ತಾರೆ ಅಂದ್ಮೇಲೆ ನೀವಿದ್ದೀರಾ, ಈಗ ಅವ್ರ ಆಬ್ಸೆನ್ಸ್ ಆದಾಗ ನೀವು ಅದನ್ನ ಹ್ಯಾಂಡಲ್ ಮಾಡೋದು ಕಲಿಬೇಕು, ಡಿಪೆಂಡ್ ಆಗೋದನ್ನ ಕಲಿಬಾರ್ದು. ಅವಾಗ ಏನಾಗುತ್ತೆ, ನಿಮಗೆ ಅದು ಈಜಿ ಅನ್ಸುತ್ತೆ, ಅವ್ರ ಮೇಲೆ ಕೋಪ ಬರಲ್ಲ ಅಂಡ್ ನೀವು ಅಲ್ಲಿ ಚೆನ್ನಾಗಿರ್ತೀರಿ. ಓಕೆ, ಅದಕ್ಕೆ ಹೇಳ್ತೀನಿ you should handle it. ಅದು ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಡಿಪೆಂಡೆನ್ಸಿ ಕಡಿಮೆ ಆಗ್ಬೇಕು. ಡಿಪೆಂಡೆನ್ಸಿ ಕಡಿಮೆ ಆಗ್ಬೇಕು ಅಂದ್ರೆ ಕಲಿತಾ ಹೋಗ್ಬೇಕು. ಎಸ್ ಆರ್ ನೋ? ಎಸ್ ನಿಜ ಅನ್ಸಿದ್ರೆ ಹೋಗಿ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ.
ಎಲ್ಲ ನಿಮಗೆ ನಿಜ ಅನ್ಸುತ್ತೆ ಕಮೆಂಟ್ ಮಾಡಿ. ನಿಮಗೂ ಎಸ್ ಹೇಳ್ತಾ ಇರೋ ಕರೆಕ್ಟ್ ಇದೆ ಅಂತ ಹೇಳಿದ್ರೆ ಹೋಗಿ. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ, ಕೋಪದಲ್ಲಿ ಬೇಜಾರಲ್ಲಿ ಯಾವತ್ತೂ ಡಿಸಿಷನ್ ತಗೋಬೇಡಿ. ನೀವು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಕೆಲವೊಂದ್ಸಲ ನೀವು ಮಾಡ್ಕೊಂಡಿರ್ತೀರಾ, ಕೋಪದಲ್ಲಿ ಏನೋ ಏನೋ ಡಿಸಿಷನ್ ತಗೊಂಡ್ಬಿಡ್ತೀರಾ. ಉದಾಹರಣೆಗೆ ಜಗಳ ಕಾಮನ್ ಗಂಡ ಹೆಂಡತಿ ಮಧ್ಯೆ ಆಗುತ್ತೆ, ಲವರ್ಸ್ ಮಧ್ಯೆ, ಫ್ರೆಂಡ್ಸ್ ಮಧ್ಯೆ ಆಗ್ತಾ ಇರುತ್ತೆ. ಕೋಪದಲ್ಲಿ ಅಂದ್ಬಿಡ್ತೀರಿ, ನನ್ ನಿನ್ನ ಅವಶ್ಯಕತೆ ಏನಿಲ್ಲ, ಬಿಟ್ಟೋಗ್ಬಿಡು ನನಗೆ. ಸೊ ಆ ಕೋಪದಲ್ಲಿ ಆಗಿರ್ತಕ್ಕಂಥ ಒಂದು ಮೆಂಟಲ್ ಸ್ವಲ್ಪ ಬುದ್ಧಿ ಹೋಗ್ಬಿಟ್ಟು ಕೋಪ ಬಂದಿರುತ್ತೆ. ಆವಾಗ ಏನಾದ್ರು ಡಿಸಿಷನ್ ತಗೊಂಡ್ಬಿಟ್ರೆ ಜೀವನ ಪರ್ಯಂತ ನೀವು ಪಶ್ಚಾತ್ತಾಪ ಪಡ್ಬೇಕಾಗತ್ತೆ. ಅಥವಾ ಅದೊಂದೇ ಅಂತಲ್ಲ, ಬೇರೆ ಬೇರೆ ಎಲ್ಲಾನು ಹೇಳ್ತಾರೆ. ನೀವು ಕೆಲವೊಂದ್ಸಲ ಹಿಂಗ್ ಆತರ ಕೋಪದಲ್ಲಿ ಮಾತಾಡಿದ್ರಲ್ಲ, ಸೊ ಎಸ್ ಮಾತಾಡಿದ್ರೆ ಕೋಪದಲ್ಲಿ ನೀವು ಕೂಡ ಮಾತಾಡಿದ್ರೆ ಎಸ್ ನಾನು ಮಾತಾಡಿದ್ದೀನಿ, ಈಗ ಮಾಡಬಾರ್ದಾಗಿತ್ತು ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ನಾನು ಅದೇ ಹೇಳ್ತೀನಿ, ಕೋಪದಲ್ಲಿ ಬೇಜಾರಲ್ಲಿ ಯಾವತ್ತೂ ಯಾರಿಗೂ ಪ್ರಾಮಿಸ್ ಮಾಡಬೇಡಿ, ಡಿಸಿಷನ್ ತಗೊಳಕ್ ಹೋಗ್ಬೇಡಿ. ನಿಮಗೆ ನೀವೇ ಆ ಏನದು ತುಂಬಾ ಸಫರ್ ಪಡ್ಬೇಕಾಗತ್ತೆ, ನಿಮಗೆ ನೀವೇ ಸಪ್ ಏನು ಶಿಕ್ಷೆ ತಗೊಳಂಗಾಗತ್ತೆ. ಸೊ ಅದಕ್ಕೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಈ ಮೂರು ತಪ್ಪು ಕೆಲಸ ಪ್ರೀತಿ ಮಾಡಿದ್ಮೇಲೆ ಮಾಡಕ್ ಹೋಗ್ಬೇಡಿ. ತುಂಬಾ ಇಂಪಾರ್ಟೆಂಟ್ ಇದೆ. ಓಕೆ, ತುಂಬಾ ಇಂಪಾರ್ಟೆಂಟ್ ವಿಚಾರನ ಹೇಳಕ್ ಹೊರಟೋದು, ಪ್ರೀತಿ ಮಾಡಿದ್ಮೇಲೆ ವಿಚಾರ ಮಾಡ್ಲೇಬಾರ್ದು. ಮಾಡಿದ್ರೆ ಲೈಫ್ ಟೈಮ್ ನೀವು ಶಿಕ್ಷೆ ಅನುಭವಿಸ್ತೀರಾ. ಓಕೆ ಸ್ನೇಹಿತರೆ, ವಿಡಿಯೋ ಏನು ಅನಿಸ್ತು ಅದನ್ನು ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much. ನಮಸ್ತೆ.